ಹಾಯ್ ಫ್ರೆಂಡ್ಸ್, Anitha Gureddi ಕಿಚನ್ಗೆ ಸ್ವಾಗತ. ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ಈಗ ಇನ್ನೂ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತೀನಿ ಹೋಳು. ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇದಕ್ಕೆ ಹುರಿಯೋಣ. ಈಗ ಇದನ್ನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಹುರಿಯೋಣ, ಚೆನ್ನಾಗಿ ಹುರಿದು. ಫ್ರೆಂಡ್ ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಐದಾರು, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಷ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆ ರಸ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಈಗ ಹೀರೆಕಾಯಿ ಹುರ್ಕೊಳ್ಳೋಣ ಬನ್ನಿ. ಮೆತ್ತಗಾಗೋವರೆಗೂ ಹೀರೆಕಾಯಿನ ಹುರ್ಕೋಬೇಕು. ನೋಡಿ, ಈ ಥರ ಸ ಎಣ್ಣೆಲಿ ಇದು ಹೀರೆಕಾಯಿ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಇದನ್ನು ಈಗ ಸಾಫ್ಟಾಗಿದೆ ಇದು. ತೆಗೆದ್ಬಿಟ್ಟು ಈಗ ಮೆಣಸಿನ್ಕಾಯಿ ಸಪ್ರೇಟ್ ಹುರ್ಕೊತೀನಿ. ಈಗ ಇದನ್ನು ತೆಗೆದ್ಬಿಟ್ಟು ನೋಡಿ, ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ ಮೆಣಸಿನ್ಕಾಯಿನ. ಈಗ ಇದನ್ನ ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಟ್ಬಿಟ್ಟು ಆಮೇಲೆ ಚಟ್ನಿ ಮಾಡೋಣ. ನೋಡಿ, ಹೀರೆಕಾಯಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹೀರೆಕಾಯಿ ಚಟ್ನಿ ಅಂತೂ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಚಪಾತಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋಣ.
ತುಂಬ ಸಣ್ಣಗೆ ಮಾಡಬಾರ್ದು ಇದನ್ನು ಹೀರೆಕಾಯಿ ಚಟ್ನಿ. ನೋಡಿ, ಈ ಥರ ಇರಬೇಕು, ತುಂಬ ಸಣ್ಣ ಮಾಡಬಾರ್ದು. ನೋಡಿ, ಹೀರೆಕಾಯಿ ಚಟ್ನಿ ಒಂದು ಸಾಸಿವೆದೊಂದು ಒಗ್ಗರಣೆ ಕೊಟ್ಟಿದ್ದೀನಿ ಮೇಲೆ, ಚೆನ್ನಾಗಿ ಬಂದಿದೆ. ತುಂಬ ಸಣ್ಣ ಮಾಡಬಾರ್ದು ಇದನ್ನು, ಒಂದು ಸ್ವಲ್ಪ ತರಿ ತರಿ ತರಿಯಾಗಿರಬೇಕು ನೋಡಿ.